ಪೀಪಲ್ಗೆ ನೀವು ಕಲೆ ಅಂದ್ರೆ in any way you're in an art form ಅಂತ ಗೊತ್ತಾದ್ರೆ they respect you, they are your fans ಅದೆಲ್ಲ. ಬಟ್ ರಿಯಾಲಿಟಿ ಅಂತ ಬಂದಾಗ like they want to know what is the real you. ಅದಕ್ಕೆ ಅಲ್ವಾ ಲೈಕ್ ಆಲ್ these magazines ಆಗಿರ್ಬೋದು, ನಾನೇನೆ ಫಿಲ್ಮ್ ಫೇರು ಸಿನಿಬ್ಲಿಟ್ಸ್ ಎಲ್ಲ ತುಂಬಾ ಓದ್ತಾ ಇದ್ದೆ. ಇಲ್ಲಿ ನಮ್ಮ ರೂಪತಾರ ಎಲ್ಲ ತುಂಬಾ ತಗೊಂಡು ಓದ್ತಾ ಇದ್ದೆ, because I wanted to know what is the reality of celebrities ಅಂತ.
ನೀವು ಸಿನಿಮಾದ ಫ್ಯಾಮಿಲಿ ಆಗಿದ್ದುಕೊಂಡು ಎಲ್ಲರೂ ಒಟ್ಟಿಗೆ ಇದ್ದೀರಿ ಅಂತ ಹೇಳೋದು ತುಂಬ ಆಶ್ಚರ್ಯ ಆಗೋಯ್ತು.
ಇಲ್ಲ, ಒಟ್ಟಿಗೆ ಇರಬೇಕಾಗತ್ತೆ, because I think traditions and joint ಫ್ಯಾಮಿಲಿಗೆ ಇರೋವಂಥದ್ದು ಇದಿದೆಯಲ್ಲ, ಅದು ನ್ಯೂಕ್ಲಿಯರ್ ಫ್ಯಾಮಿಲೀಸ್ಗೆ ಅಷ್ಟು ಇರಲ್ಲ. I feel this is a joint family only. After a point of time when you grow up ಅಲ್ವಾ.
ಅದು ಒಂದ್ಸಲ ಹಂಸಲೇಖ ಸಿಕ್ಕಿದ್ರು. ಸಿಕ್ಕಿ ಅವರು ಏನು ಹೇಳ್ತಾರಂತೆ, ಅವರು ಈ ರಿಯಾಲಿಟಿ ಶೋದಲ್ಲೆಲ್ಲ ಇದು ಮಾಡ್ತಾರಲ್ಲ, ಕೂತ್ಕೊಂಡು ಮಾತಾಡ್ತಾರಲ್ಲ, ಹೇಗೆ ಅನಿಸುತ್ತೆ ಸರ್ ಅಂತ ಹೇಳಿದರೆ, ನನಗೆ ಇಷ್ಟು ವರ್ಷದಿಂದ ಸಂಗೀತ ಮಾಡಿ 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 ಯಾರೂ ಗುರುತಿಸಿರ್ಲಿಲ್ಲ. ಈಗ ಜಸ್ಟ್ ಹೊರಗೆ ಹೋದ್ರೆ ಅದೇನು ಪರಿಚಯ ಹತ್ರ ಬರ್ತಾರೆ, ನೀವು ಹೇಳ್ದಾಗೆ ಹತ್ರ ಬಂದು ಅದೇನು ಆಟೋಗ್ರಾಫ್ ಪಕ್ಕದಲ್ಲಿ ಸೆಲ್ಫಿ ತಗೊಳ್ಳೋದೇನೋ ಅಂತ ನನಗೆ ಸ್ವಲ್ಪ ಇದಾಯಿತು. ಇಷ್ಟು ವರ್ಷದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವ್ರು ಏನೋ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದ್ದಾರೆ ಅಂತ ಅನ್ನಿಸ್ತು. ಸರ್, ಅದು ನಿಮ್ಗೆ ಅನ್ಸಲ್ಲ ಹಾಗೆ ಅಂತ ಕೇಳಿದೆ ಅವ್ರ ಹತ್ರ. ನಿಮ್ಮನ್ನು ಬೆಳೆಸಿದ್ದೇ ಚಿತ್ರರಂಗ, ಈಗ ಇದ್ದಕ್ಕಿದ್ದಾಗೆ ರಿಯಾಲಿಟಿ ಶೋ ಬಂದು ಕಿರುತೆರೆ ಬಗ್ಗೆ ಇಷ್ಟೊಂದು ಒಳ್ಳೆ ಮಾತಾಡ್ತೀರಿ ಅಂತ ಹೇಳಿದ್ರೆ ಇಲ್ಲ.
Of course, of course.
ಆಮೇಲೆ ನನಗೆ ಗೊತ್ತಾದಂದ್ರೆ ನಾನು ಇಲ್ಲಿ ಕೂತ್ಕೊಂಡಾಗ ನನ್ನನ್ನು ಹೊರಗೆ ಹೋದಾಗ ಗುರುತಿಸ್ತಾರೆ ಸಣ್ಣ ಪಟ್ಟಿಗೆ.
100% ನಾನು ಅದನ್ನೇ ಹೇಳಿದೆ, It's very powerful.
ಪವರ್ಫುಲ್ ಅದು.
And ಪೀಪಲ್ಗೆ ನೀವು ಕಲೆ ಅಂದ್ರೆ in any way you're in an art form ಅಂತ ಗೊತ್ತಾದ್ರೆ they respect you, they are your fans ಅದೆಲ್ಲ. ಬಟ್ ರಿಯಾಲಿಟಿ ಅಂತ ಬಂದಾಗ like they want to know what is the real you. ಅದಕ್ಕೆ ಅಲ್ವಾ ಲೈಕ್ ಆಲ್ these magazines ಆಗಿರ್ಬೋದು, ನಾನೇನೆ ಫಿಲ್ಮ್ ಫೇರು ಸಿನಿಬ್ಲಿಟ್ಸ್ ಎಲ್ಲ ತುಂಬಾ ಓದ್ತಾ ಇದ್ದೆ. ಇಲ್ಲಿ ನಮ್ಮ ರೂಪತಾರ ಎಲ್ಲ ತುಂಬಾ ತಗೊಂಡು ಓದ್ತಾ ಇದ್ದೆ, because I wanted to know what is the reality of celebrities ಅಂತ. When I was in school and college and all of that, ನಾನು ಅದನ್ನ ಮಾಡಿದ್ದೀನಿ. So basically people want to know the real you. ಅದನ್ನ ನೀವು ಒಂದು ರಿಯಾಲಿಟಿ ಶೋನಲ್ಲಿ ಅಥವಾ ಒಂದು ಜಡ್ಜ್ ಆಗಿ ಕೂತಾಗ you cannot, there is no ಏನು ಫಿಲ್ಟರ್ ಇಲ್ಲ ಅಲ್ಲಿ.
ಇಲ್ಲ, ಹೌದು.
What you say, they will take it as content. And one more thing is, I didn't know that TV is so powerful. Television. So ಮುಂಚೆ ಎಲ್ಲ I was like, okay, fine, films, ಅದು ಇದು ಆಲ್ that.
ನಾನೊಂದು 20 ಸಿನಿಮಾ ಮಾಡಿದ್ರು ಈ ಲೆವೆಲ್ಗೆ ರೆಕಗ್ನಿಷನ್ ನನಗೆ ಬರ್ತಾ ಇರಲಿಲ್ಲ. So maybe that's, see, again you to trust God's plan ಅಂದಾಗ, ನಾನು ಯಾಕೆ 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 ಅಂತಿದ್ದಾಗ this was supposed to happen. So somewhere ಏನೋ I feel that ಹಣೆ ಬರ ಅನ್ನೋ ದೇವರು ಕೆಲವು ಸರಿ ಒಂದಷ್ಟು ಬರೆದಿಟ್ಬಿಟ್ಟಿರ್ತಾನೆ. ಒಂದು 80% ಬರ್ದಿರ್ತಾನೆ, 20% ನಿಮಗೆ ಅಲ್ಲಿ ಇಲ್ಲಿ ಫಿಲ್ ಇನ್ the blanks ಕೊಟ್ಟಿರ್ತಾನೆ ಅನ್ಸುತ್ತೆ. So that was supposed to happen. Bigg Boss was supposed to happen. That is why films was going up and down, but still I got a very good launch. ಅದನ್ನ ನಾನಿನ್ನೂ ನೆನಪಿಸ್ಕೋಬೇಕು ಅಂದರೆ, with due respect to Ramu sir, of course he's somewhere with us ಅಂತಾನೆ ಅನ್ಸುತ್ತೆ ನನಗೆ, and Mala Shivam, of course, because they gave me my first launch, and Viji, of course. I don't know whether we have a love hate relationship or whether we want to kill each other when we see each other, but I will always have that due respect to him because he launched me. ಅಂದರೆ ನಾನು ರಕ್ಷಿತಾ ಆ್ಯಕ್ಚುಲಿ ಒಂದು ಸಿನಿಮಾ, ಯಾವ್ದು ಸಿನಿಮಾದ ಲಾಂಚ್ ಅಂತ ನಂಗೆ ಗೊತ್ತಿಲ್ಲ actually. We both, she just took me along. I was with her and then she just said, "ನೀನು ಬಾ, ನೀನು ಬಾರೆ" ಅಂತ. ನಾನು ಅಂದೆ, "ನಾನು ಬರಲ್ಲಮ್ಮ, ನನಗೆ ಬೇಡ." "ಏ ಬಾರೆ, 5 ನಿಮಿಷ" ಅಂತ. We both ended up going because we are friends and whether we stay in touch or not, we are friends. ಯಾಕಂದ್ರೆ ನಾವು ಎಲ್ಲಿ ಮೀಟ್ ಮಾಡಿದ್ರು there is no gap. ಅವಳಿಗೂ ಏನ್ ನಡೀತಾ ಇದೆ ಗೊತ್ತು ನನ್. We see, life just becomes busy that we don't call each other every day or any of the friends from the industry that ಆ ಏನು ಚೆನ್ನಾಗಿದೆ, nothing like that. Whenever we meet, it just takes off from where we had stopped. And there is once ಆ ಕನೆಕ್ಷನ್ ಬಿಲ್ಡ್ ಆಗೋದ್ರೆ ಅದು there is no gap or years to it, it just continues. So ಅವಳ ಜೊತೆ ಹೋಗಿದ್ದಾಗ ದ ದುನಿಯಾ ವಿಜಯ್ ಅವರು ಇದ್ರು ಅಲ್ಲಿ. So he just saw me and he's like, "You want to do my film?" ಅಂತ. Which film ಅಂತ ನಾನು, I was not that is what, when you least prepared for things ಅಲ್ವಾ, ಥಿಂಗ್ಸ್ ಲ್ಯಾಂಡ್ ಅಪ್. ನಾನು when I went to that function, I never thought that I am going to get casted in that ಅಂತ. But destiny had a different game. ಇದು ಈ ಥರ ಒಂದು ಸಿನಿಮಾ ಇದೆ, ನೀನು ನೋಡಮ್ಮ ಅಂತ. ಸಿಂಹಾದ್ರಿ ಅಂತ, ಲೈಕ್ ಜೂನಿಯರ್ NTR ಅವ್ರದ್ದು ಸಿನಿಮಾ. ಅದರಲ್ಲಿ ಒಂದು ಎರಡು ಹೀರೋಯಿನ್ ಸಬ್ಜೆಕ್ಟ್ ಅದು. ಈಗಲೇ ಹೇಳ್ತೀನಿ. I said, ನಾನು ಸೆಕೆಂಡ್ ಲೀಡ್ ಎಲ್ಲ ಮಾಡಲ್ಲ ಅಂತಂದೆ. ಅಯ್ಯೋ, ಅದು ಸೆಕೆಂಡ್ ಲೀಡ್ ಅಲ್ಲಮ್ಮ, ಅದು ಎರಡಕ್ಕೂ ಅಷ್ಟೇ ಇದಿದೆ. ಈ ಒಂದು ಗ್ಲಾಮರಸ್ಸು, ಒಂದು ವಿಲೇಜ್, ಆ ಥರ ಬ್ಯಾಕ್ಗ್ರೌಂಡ್, ಸ್ವಲ್ಪ ಡಿಗ್ಲಾಮರೈಸ್ಡ್ ರೋಲ್ ಒಂದಿರುತ್ತೆ, ಬಟ್ ನಿಂದು ಗ್ಲಾಮರ್ ಪಾತ್ರ ಅನ್ನೋ ಥರ he told. So I was like, and Rakshita also, she was like, "Do it." I said, "I don't know anything right now. Give me some time. I'll think about it and tell you." ಅಂತ ನಾನು ಮನೆಗೆ ಬಂದು I watched the film and it was nice. It was a good character. Like it something, ಏನೋ ನನಗೆ ಇಷ್ಟ ಆಯಿತು ಆ ಕ್ಯಾರೆಕ್ಟ್ರಲ್ಲಿ. ಕಾವೇರಿ Kaveri ಅಂತ ನನ್ನ ಕ್ಯಾರೆಕ್ಟ್ರು. ಅವರ ಹೆಸರು ನನಗೆ ನೆನಪಾಗ್ತಿಲ್ಲ ಆ actress, so sorry. But then ಅವರು ಚೀಮಾ ಚೀಮಾ ಅಂತ ಒಂದು ಸಾಂಗ್ ಇತ್ತು ಅದ್ರಲ್ಲಿ. It was very nice. She's done a very, I mean, I'm very bad with names, ದಯವಿಟ್ಟು ಕ್ಷಮಿಸ್ಬಿಡಿ, ಅವ್ರು ಏನಾದ್ರು ನೋಡ್ತಿದ್ರೆ ಆಮೇಲೆ ತಪ್ಪು ತಿಳ್ಕೊತಾರೆ. But Bhumika Chawla has done the other role, Shubha Poonja's role. But ಇವ್ರ ಹೆಸರು ಅಂಕಿತಾನ ಅಂತ, ಅಂಕಿತಾನ. I'm so sorry if I'm not getting it right. Oh my God.
ಇರ್ಲಿ.
But yeah, but she's done a fabulous job. ಅಂದ್ರೆ ಏನಂದ್ರೆ, ಅವರ ಚೀಮಾ ಚೀಮಾ ಅಂತ ಒಂದು, she's kind of overshadowed NTR ಅವ್ರನ್ನೇ ಅದರಲ್ಲಿ. So I was like, "Hey, this is a nice concept" ಅಂತ ಅನ್ನಿಸ್ತು ನನಗೆ. I agreed. And main thing for me to agree was Malashri, because I am a huge fan of her. ಅವ್ರ ಕೈಯಿಂದ ಒಂದು ಲಾಂಚ್ ಆಗಬೇಕು ಅಂತಂದ್ರೆ, ಅವ್ರು, she gave me my first advance. I still remember. So I am very lucky to ಏ ಬೇಡ ಅದು.
ಎಷ್ಟು ಕೊಟ್ಟರು? ಅಲ್ಲ, ಅಮೌಂಟ್ ಬೇಡ, ಏನು ಮಾಡಿದೆ ಅದನ್ನು?
ಏನ್ ಮಾಡಿದೆ ಅಂದ್ರೆ, I went and put it in the bank. I had bought a car ಅವಾಗ, so my EMIs were there. So ನನಗೆ ಖುಷಿ ಆಯ್ತು, ಹಬ್ಬ ಒಂದು 10 ತಿಂಗಳು EMI ಹೋಯ್ತು ಅಂತ. ಖುಷಿ ಆಗೋಯ್ತು.
ನಾನು ಬಂದ ಕೂಡಲೇ ಕೇಳಿದೆ, ನೀವೆಲ್ಲ ಒಟ್ಟಿಗೆ ಇದ್ದೀರಾ ಹಾಗೆ ಅಂತ.
ಹೌದು.
ಈಗಿನ ಈ ಫ್ಯಾಮಿಲಿ ಸೆಟಪ್ ಇದೆಯಲ್ಲ, ತುಂಬ ಕಷ್ಟ, ಬರೀ ಕಷ್ಟದಲ್ಲಿ ತಂದೆ ತಾಯಿಯನ್ನೆಲ್ಲೋ ಕಳಿಸೋದು, ಮಕ್ಕಳನ್ನೆಲ್ಲ ಕಳಿಸೋದು, ಅವರು ಆರಾಮಾಗಿ ಎಲ್ಲೋ ಜೀವನ ಮಾಡೋದು. ಇದೇ ನೋಡ್ತಾ ಬಂದವನಿಗೆ ದಿಢೀರಂತ ನೀವು ಸಿನಿಮಾದ ಫ್ಯಾಮಿಲಿ ಆಗಿದ್ದುಕೊಂಡು ಎಲ್ಲರೂ ಒಟ್ಟಿಗೆ ಇದ್ದೀರಿ ಅಂತ ಹೇಳೋದು ತುಂಬ ಆಶ್ಚರ್ಯ ಆಗೋಯ್ತು.
ಇಲ್ಲ, ಒಟ್ಟಿಗೆ ಇರಬೇಕಾಗತ್ತೆ, because I think traditions and ಇದು ಏನಂತಾರೆ, ಒಂದು ಜಾಯಿಂಟ್ ಫ್ಯಾಮಿಲಿಗೆ ಇರೋವಂಥದ್ದು ಇದಿದೆಯಲ್ಲ, ಅದು ನ್ಯೂಕ್ಲಿಯರ್ ಫ್ಯಾಮಿಲೀಸ್ಗೆ ಅಷ್ಟು ಇರಲ್ಲ. I feel this is a joint family only because after a point of time when you grow up ಅಲ್ವಾ, you have your own lives. Either people get married or they go off or somebody goes abroad to study, ಇದೆಲ್ಲಾನು ಆಗುತ್ತೆ. ಬಟ್ then ನಮ್ಮಲ್ಲಿ it's not that me, my brother did not want to get married ಅನ್ನೋ ಥರ ಏನೂ ಇಲ್ಲ. It just didn't happen to us yet. And see, we are given freedom. ನಮ್ಮ ಲೈಫಲ್ಲಿ ನಾವು ಏನು ಮಾಡೋಕ್ಕೂ ನಮ್ಮ ತಂದೆ ತಾಯಿ ನಮ್ಗೆ ಫ್ರೀಡಮ್ ಕೊಟ್ಟಿದ್ದಾರೆ. ಸೊ it's not like ನೀವು ಇಷ್ಟೇ ಹೊತ್ತಿಗೆ ಮಲ್ಕೋಬೇಕು ಅಥವಾ ಇಷ್ಟೇ ಹೊತ್ತಿಗೆ ಎದ್ದೇಳ್ಬೇಕು. Of course we have our own discipline, ಅದು ಬೇರೆ ವಿಚಾರ. ಅದು ಅವ್ರು ಫ್ರೀಡಮ್ ಕೊಟ್ಟರು ಅಂತ ನಾವು ಮಿಸ್ಯೂಸು ಮಾಡ್ಕೊಳ್ಳಲ್ಲ. But they don't like put in pros and cons ಇಡಲ್ಲ ಅವರು, one thing. And see, we have tried going and living here and there. ಅದೆಲ್ಲ ಟ್ರೈ ಮಾಡಿದೀವಿ ಒಂದು ಸ್ವಲ್ಪ ಸ್ವಲ್ಪ. It's not like we cut off contact and went off ಅಂತ. ಬಟ್ then 3 ದಿವಸ ಅಲ್ಲಿರೋದು, 3 ದಿವಸ ಇಲ್ಲಿರೋದು, ಇದೆಲ್ಲ ಟ್ರೈ ಮಾಡಿದೀವಿ. But then it doesn't somehow work, because ಏನ್ ಗೊತ್ತಾ, ಒಳಗೆ ಲೈಕ್ ಅಯ್ಯೋ ನಮ್ಮ ಪೇರೆಂಟ್ಸ್ ಅಲ್ಲಿ ಬಿಟ್ಬಿಟ್ಟು ನಾವು ಇಲ್ಲಿದೀವಲ್ಲ ಅಂತ. See, when we were young or when we were kids and all, ಅವರು ಯಂಗ್ ಆಗೇ ಇದ್ರು. ಸೊ they ಯಾರೋ ನ್ಯಾನಿನ ಇಟ್ಬಿಟ್ಟು ಅವರು ಹೋಗ್ಬೋದಾಗಿತ್ತು.
ಅವ್ರು ಮಾಡ್ಬೋದು.
But then they both gave time of their lives ಅಲ್ವಾ? So I think we are responsible for them. ಅದು ದೇವರು ಒಪ್ಪಲ್ಲ ಅನ್ಸುತ್ತೆ. ನೀವು ಆಚೆ ಹೋಗಿ ಇರಕ್ ಟ್ರೈ ಮಾಡಿದ್ರೆ ದೇವರು ಅಲ್ಲಿಂದ ಏನೋ ಆಗ್ತಾ, ಏ ಹೋಗ್ ವಾಪಸ್ ಮನೆಗೆ ಅಂತ. Okay, fine, that's and they never rejected anything. It's like ನೀವು ಹೋಗಿ ನೀನು, they are even today they are like, if you want go live abroad, go ಅಂತ. They don't hold us, but we feel that we are responsible. See, because ಈ ಟೈಮ್ ನಿಮ್ಗೆ ಜೀವನದಲ್ಲಿ ಮತ್ತೆ ಸಿಕ್ಕಲ್ಲ.
ನಾನು ಅಷ್ಟೇ, ಕೂಡು ಕುಟುಂಬ.
ಹಾ?
ಕೂಡು ಕುಟುಂಬ. ಎಲ್ಲರೂ ಕೂಡಿ ಬಾಳೋದು ಅದು ತುಂಬ ಇಷ್ಟ ನನಗೆ. ಊರಲ್ಲಿ ಮನೆಯಲ್ಲಿ ಯಾವ್ದಾದ್ರು ಸಮಾರಂಭಕ್ಕೆ ಬಂದಾಗ ಒಂದು 100-150 ಜನ ಸೇರ್ಬಿಡೋದು ಮನೆಯಲ್ಲಿ. ಅದು ಸಿಕ್ಕ ಸಿಕ್ಕದಲ್ಲೇ ಮಲ್ಕೊಂಡ್ಬಿಡೋದು.
ಹ್ಮ್ ಹ್ಮ್
ಈ ಜೀವನ ಇದೆಯಲ್ಲ, ಅದು ಎಷ್ಟು ಚಂದ ಅಂತ ಅನ್ನಿಸ್ತದೆ. ಬೆಂಗಳೂರಿನಲ್ಲಿ ನೋಡಿದರೆ ಅಲ್ಲಿ ಅವ್ರು ಯಾರೋ ಇಲ್ಲ, ಮಕ್ಕಳೆಲ್ಲೋ ಹೋಗ್ತಾರೆ, ಎಲ್ಲೋ ಹೋಗ್ತಾರೆ.
<laughs> ಆ ಬೆಂಗಳೂರು ಹಂಗ್ ಮಾಡುತ್ತೆ ಸರ್. ಏನಕ್ಕಂದ್ರೆ here people have come from different place. It's Bangalore is like the New York of India. Bangalore, Bombay ಎಲ್ಲ. ಇಲ್ಲಿಂದ ತುಂಬಾ ಜನ ಆ ಕಡೆ ಈ ಕಡೆಯಿಂದೆಲ್ಲ ಬಂದಿದ್ದಾರೆ. So when you see them living alone ಅಲ್ವಾ, you try to get influenced ಅಷ್ಟೇ, ಅಯ್ಯೋ ನಾವು ಇರೋಣ ಒಂಚೂರು ಅಂತ. But then that doesn't work, because ನೀವು ಮುಂಚಿಂದ ಹಂಗೆ ಬಂದಿದ್ರೆ, ಲೈಕ್ ಆಲ್ these hostel, ನನ್ನ ಫ್ರೆಂಡ್ಸ್ ತುಂಬಾ ಇದ್ರು, ಲೈಕ್ ಹಾಸ್ಟೆಲೈಟ್ಸು ಅವರು ಇವರೆಲ್ಲ, ಅವರೆಲ್ಲ ಬದುಕೆ ಅವ್ರದ್ದು ಔಟ್ಸೈಡ್. ಆಮೇಲೆ ಅವ್ರ ಪೇರೆಂಟ್ಸು ಹಂಗೇನೆ, ಯಪ್ಪ ಇವ್ರು ದೂರ ಇದ್ರೆ ಚೆನ್ನಾಗಿರುತ್ತೆ ಅಂತ ಹಂಗೂ ಅವರು ಇರ್ತಾರೆ, because they want them to be independent, not that they don't want them to, ಹಂಗೇನಲ್ಲ. But ನಮ್ ಕೇಸಲ್ಲಿ ಏನಂತಂದ್ರೆ, ನಾವು ಚಿಕ್ಕನಿಂದಾನು ಒಟ್ಟಿಗೆ ಇರೋದ್ರಿಂದ I don't think that will work for us, because somewhere we feel responsible. ಆಮೇಲೆ main thing here is we are all same industry. ಅದು ಒಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ಆಗುತ್ತೆ. ಏನಂದ್ರೆ ಅವ್ರಿಗೂ ಒಂದು ಕಾಳಜಿ ಇರುತ್ತೆ, what we are doing in terms of work ಆಗಿರ್ಬೋದು, ಅಥವಾ ಸಿ ಈಗ ಡಾಕ್ಟ್ರ್ ಮಗ ಡಾಕ್ಟ್ರೇ ಆದ್ರೆ ಅವ್ನು ಏನ್ ಮಾಡ್ತಾ ಇದ್ದಾನೆ ಅನ್ನೋದು ಅಪ್ಪಂಗೆ ಡಬಲ್ ಕಾಳಜಿ ಇರುತ್ತೆ. Because ಇವನ್ ಹೆಂಗ್ ಆಪರೇಷನ್ ಮಾಡ್ತಾನೋ, ಈ ಬೇರೆಯವರೆಲ್ಲ ಏನ್ ಇವನ್ ಬಗ್ಗೆ ಯೋಚನೆ ಮಾಡ್ತಾರೆ, ಅದೆಲ್ಲ ಇರುತ್ತೆ. But in same thing in our case, if you want to work also it's fine, but then they want to just ಒಂದು ನೋಡ್ತಾ ಇರ್ಬೇಕು ಅವ್ರಿಗೆ ಅಷ್ಟೇ. They are not influencing it in any way, but they want to be informed. And for us also, ಅದನ್ನು see, it's not that they are not saying don't go live outside, but then we owe our responsibility here. ಅದು ನಮಗೆ ಗೊತ್ತಿದೆ. So even if we go out of town or something like that, that we can do, but living separately, it just doesn't work, I feel.
ಈಗ ಡಾಕ್ಟ್ರು ನೀವು ಯಾರು ಯಾರು ಹೇಳಿದಾರೋ ಕರೆಕ್ಟ್ ಪರ್ಫೆಕ್ಟ್ ಆಗಿ ನಡೀಲಿಕ್ಕೆ ಯಾವ ಟೈಮ್ ಕೊಟ್ಟಿದ್ದಾರಾ?
See, ಹಾ, ಅಫ್ಕೋರ್ಸ್.
ಮೊದಲಿನಾಗ.
ಸಿ, ಏನಂತಂದ್ರೆ it's a process, ಆಯ್ತಾ? ಈಗ ಹೆಂಗಂತಂದ್ರೆ ನೀವು ಎನಿ ಟ್ರಾಮಾ ಆಗಿರ್ಬೋದು, ಏನು ಬೇಡ, ನಿಮ್ಗೊಂದು ಮೂರ್ನಾಲ್ಕು ದಿವಸ ಜ್ವರ ಬಂತಂದ್ರೆ ನಾಲ್ಕನೇ ದಿವಸ ಹಿಂಗ್ ಹಿಂಗ್ ಹೋಗುತ್ತೆ ಹೆಜ್ಜೆ. ಸೊ ಒಂದ್ ಬಾಡಿಗೆ ಒಂದು ಟ್ರಾಮಾ ಆದಾಗ you have to be patient with it and it will definitely bounce back. ಅದು ಆಗಲ್ಲ ಅಂತಿದ್ರೆ ಮೊದಲೇ ಹೇಳ್ಬಿಡ್ತಾ ಇತ್ತು, ಅಮ್ಮ ತಾಯಿ ನನ್ಗೆ ಆಗಲ್ಲ, ನೀನು ಪ್ಲಾನ್ ಬಿ ನೋಡ್ಕೊ ಅಂತ. So the body is slowly saying that. Of course, see, the physios first ಡೇನೆ ಅವ್ರೇನಂದ್ರೆ, it is physios are like the sports trainers. ಅವ್ರು ನಿಮ್ಮನ್ನ ನೋಡಿದ ತಕ್ಷಣ ಅವರು ಗೊತ್ತಾಗ್ಬಿಡುತ್ತೆ ಇದಾಗುತ್ತೋ ಇಲ್ವೋ ಅಂತ. ಸೊ ಅವ್ರು ಫಸ್ಟೇ ಹೇಳ್ಬಿಡ್ತಾರೆ. ಸಿ, ಇಲ್ಲ ಅಂದಿದ್ರೆ ನನ್ನ ಫಸ್ಟ್ ಫಿಸಿಯೋ ಯಾರು ಬಂದ್ರು, ನಬೀಲ್ ಅವರು, he wouldn't have said that I make you walk in a week. He's not like, he's putting his profession at stake over there. So ಅವ್ರಿಗೂ ಒಂದು ಲೆಕ್ಕ ಹಾಕೊಳ್ಳೋ ಇದ್ದಿರುತ್ತೆ ದಟ್ ಹೇಗೆ ಇದು ಆಗ್ಬೋದು ಅಂತ. So all the physios told me this is going to definitely get better, but you have to put in your hard work and have patience ಅಂತ. ಸೊ ಏನಂದ್ರೆ ಎನಿ ಟ್ರಾಮಾ ಆಗಿರುತ್ತಲ್ಲ, ಬಾಡಿ ಸ್ವಲ್ಪ ಮರ್ತೋಗ್ಬಿಡುತ್ತೆ ಅದು. It's very dramatic body ಇದು, ನಮ್ಗಿಂತ ಸಿನಿಮಾದವ್ರಕ್ಕಿಂತ ಡ್ರಮ್ಯಾಟಿಕ್ ಅದು. ಸೊ ಅಯ್ಯೋ ನನ್ಗೇನು ಗೊತ್ತಾಗ್ತಾ ಇಲ್ಲ, ನನ್ಗೆಲ್ಲ ಮರ್ತೋಗಿದೆ ಅನ್ನೋ ಥರ ಅದು ಇರುತ್ತೆ. So you have to re-educate it, relearn in my case. So ಮಗು ಥರ ಅದು. ಸೊ ನೀವು ಸ್ಲೋ ಸ್ಲೋ ಆಗಿ it will only keep getting better with practice. So the more I practice, the more it will get better. So ನಾವು I would say that I will 95% ಅದು ಆಗೋಗಿದೆ. ಸೊ ಇನ್ನೊಂದು ಚೂರು ಇನ್ ಮಸಲ್ಸ್ ಇವಾಗ ಏನಂದ್ರೆ the main work is done, like ಎಲ್ಲ connections are back by the God's grace. But ಏನಂದ್ರೆ I mean, the betterment will only happen with practice and muscles have to get strengthened. ಈಗ ಏನ್ ಗೊತ್ತಾ, ಅದು ಫಸ್ಟ್ 6 ಮಂತ್ಸ್ ಅಲ್ಲಿ ಏನ್ ಲಾಸ್ ಆಗಿರುತ್ತೆ because of surgery ಆಗಿರ್ಬೋದು, ಬೆಡ್ ರಿಡನ್ ಆಗಿರ್ಬೋದು, ಎಲ್ಲಾನು, muscles lose strength very fast. To build it back it takes, it's exactly like ಈಗ ಒಬ್ರು ಜಿಮ್ಗೆ ಹೋಗಕ್ ಶುರು ಮಾಡಿದ್ರೆ ಇವತ್ತು, ಅವ್ರಿಗೆ 4 ವರ್ಷದ ನಂತರ ಅದ್ರದ್ದು ರಿಸಲ್ಟ್ಸ್ ಕಾಣಕ್ ಶುರು ಆಗುತ್ತೆ. ಲೈಕ್ ಒಂದು ಸಿಕ್ಸ್ ಪ್ಯಾಕ್ನ ನಾನು 6 ಡೇಸಲ್ಲಿ ಮಾಡಕ್ ಆಗೋದಿಲ್ಲ. It needs 6 years. So muscles and body take its own time. So I would say maybe, see, and first thing is ನನ್ಗೇನು ಗೊತ್ತಾ, ನನಗೆ ಟೈಮ್ ಸ್ಟ್ಯಾಂಪ್ ಹಾಕಕ್ ಇಷ್ಟ ಇಲ್ಲ. The minute you put a time stamp ಅಲ್ವಾ, ಅದು ಮುಂದೆ ಹೋಗುತ್ತೋ ಹಿಂದೆ ಹೋಗುತ್ತೋ ಏನೋ ಆಗ್ಬಿಡುತ್ತೆ.
So I don't know, I want to be patient with it. See, one thing is, ಕಾಲ ಅಂತ ಇದೆಯಲ್ಲ, ಅದನ್ನ ನಾನು ಯಾವತ್ತೂ ನಂಗೆ ಭಯ ಅದ್ರ ಕಂಡ್ರೆ. ಅವನ ಹೆಸರಲ್ಲೇ ಭಯ ಇದೆ ನನಗೆ. ಸೊ ಅದನ್ನ ನಾನು ಮುಟ್ಟಕ್ಕೆ ಹೋಗಲ್ಲ. ನಿನ್ಗೆ ಯಾವಾಗ ನಿನ್ ಟೈಮ್ ಅಪ್ಪ ಅಂತ. ಮೊನ್ನೆ ತಾನೇ ನಾವು ಮಹಾಕಾಳೇಶ್ವರ್ಗೆ ಹೋಗಿ ಬಂದ್ವಿ. ಅದ್ ಹೆಂಗ್ ಕರ್ಸ್ಕೊಂಡ ಅಂದ್ರೆ ಅವ್ನು ಗೊತ್ತಿಲ್ಲ ನನ್ಗೆ. Really, I am telling you, because I just 1-2 days ಏನೋ ನಾನು ನಂದು ಒಂದು ಬುಕ್ ಇತ್ತು ಧರ್ಮಸ್ಥಳದಲ್ಲಿ, ಯಾವಾಗಲೂ ಆ ಬುಕ್ ಕೊಟ್ಟು ಕಳಿಸ್ತಾರೆ. ಸೊ ನಾನು ಸುಮ್ಮನೆ ಅದನ್ನು ಒಳಗಿಟ್ಬಿಟ್ಟಿದ್ದೆ. ಸೊ ಮೊನ್ನೆ ನೋಡ್ಬಿಟ್ಟು, ಸರಿ ಇದನ್ನ ಓದೋಣ ಬಿಡು ಅಂತ ಒಂದು ವೀಕ್ ಕಾನ್ಸಿಸ್ಟೆಂಟಾಗಿ ಅದನ್ನ ಓದಕ್ಕೆ ಶುರು ಮಾಡಿದೆ. ಇಮಿಡಿಯೇಟ್ ನನಗೆ ನಮ್ಮಪ್ಪ ಇಲ್ಲ ಮಹಾಕಾಳೇಶ್ವರ್ಗೆ ಹೋಗೋಣ ಅಂತ. I was like, what, ಇಷ್ಟು ಬೇಗ ಕೇಳಿಸ್ಬಿಡುತ್ತಾ ಯಪ್ಪ ನಿಂಗೆ ಅಂತ. And we went and came also, just in a day like or two of the deciding ಆದ್ಮೇಲೆ ಹೋದ್ವಿ ಬಂದ್ವಿ. ಅಂಡ್ ಅಲ್ಲೂ ಮಹಾಕಾಳೇಶ್ವರ ಅಂತ ಏನ್ ಅವ್ರಿಗಿದೆ, ಅದ್ರಲ್ಲೂ it is time only, he is nothing but time. Don't challenge me ಅಂತ ಅವ್ನು ಹೇಳ್ತಾನೆ. ಆಮೇಲೆ ಅಯ್ಯೋ ನೀನ್ ಟೇಕ್ your time ಅಂತ ನಾನು ಹೇಳ್ತೀನಿ. I will keep trying. ಆಗಿದೆ ಇಲ್ಲ ಇಲ್ಲ, ಬಟ್ ನಾನು ನೋಡ್ಕೋತಾ ಇರ್ತೀನಿ ಅಂಡ್ ಮನ್ಸಲ್ಲೇನೆ ಅದನ್ನ ರೆಡಿ ಮಾಡ್ಕೋತೇನೆ. Someday I want to drive, that is my main motivation. Walking and all anyways happen, but driving is what I want to get back to. So ಈಗ ಸದ್ಯಕ್ಕೆ I keep using Drive You, ಅದನ್ನ ಯೂಸ್ ಮಾಡಿ. ಅವರು ಡ್ರೈವರ್ಸ್ ಎಲ್ಲ ಪಾಪ ತುಂಬಾ ಒಳ್ಳೆಯವರು. They come in, because if I want to go and ಒಂದು ರೌಂಡ್ ಹಾಕ್ಬೇಕಂದ್ರೆ I go with them.